Hello hi friends, welcome to my channel. ನೋಡಿ ಫ್ರೆಂಡ್ಸ್, ಇವಾಗ ನಾನಿರೋದು ಕನ್ಯಾಕುಮಾರಿ ಸ್ವಲ್ಪ ಅಕ್ಕಪಕ್ಕ. ಇದು ಬಂದು ರಾಜರ ಒಂದು ಹಳೆಯ ಬಂಧನ ಕೋಟೆ. ಇದ್ರ ಬಗ್ಗೆ ಮಾಹಿತಿ ಮುಂದೆ ಇದೆ ನೋಡಿ, ಫುಲ್ ವಿಡಿಯೋ.
ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.
ಹಲೋ ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ನಾನಿದ್ದೀನಿ ಕನ್ಯಾಕುಮಾರಿ. ಓ ದೊಡ್ಡ ಸಮುದ್ರ, ಅಯ್ಯೋ ಅಯ್ಯೋ. ನೋಡಿ ಫ್ರೆಂಡ್ಸ್,
ಸರ್, ವಾತಾವರಣ ಇಷ್ಟೊಂದು ಚೆನ್ನಾಗಿದೆ. ಸಾಯೋಣ ಅಂತ ಅನ್ಕೊಂಡವನ್ಗೂ ಬದುಕಕ್ ಆಸೆ ಹುಟ್ಟಿಸ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಒಳ್ಳೆ ಸಮುದ್ರ ಪಕ್ಕ ರಾಜರ ಕೋಟೆ ಇದ್ದಂಗಿತ್ತು. ಯಾವುದಪ್ಪ ಇದು ರಾಜರ ಕೋಟೆ ಅಂತ ಹಂಗೆ ಒಳಗಡೆ ಹೋದೆ. ಎಂಟ್ರಿ ಫೀಸ್ ಇತ್ತು. ಎಂಟ್ರಿ ಫೀಸ್
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಬಂದು ಐದು ರೂಪಾಯಿ ಒಬ್ಬರಿಗೆ. ಹಂಗೆ ಎಂಟ್ರಿ ಫೀಸ್ ತಗೊಂಡು ಹೋಗಿ ನೋಡ್ತೀನಿ, ಒಳಗಡೆ ಒಂದು ದೊಡ್ಡ ರಹಸ್ಯನೇ ಇದೆ. ಅದೇನಪ್ಪ ಅಂತಂದರೆ, ಇದು ಜೈಲು ನಿವಾಸಿಗಳ ಒಂದು ಕೊಠಡಿ. ಯಾವ ಥರ ಇದೆ ಏನು ಎತ್ತ ಅಂತ ಮುಂದೆ ನೋಡಿ ತಿಳಿಸ್ಕೊಡ್ತೀನಿ. ವಿಡಿಯೋ ಫುಲ್ ನೋಡಿ.
ಹಾಯ್ ಫ್ರೆಂಡ್ಸ್, ಇವಾಗ ನಾನು ಇವಾಗ ಏನು ತೋರಿಸ್ತಿದ್ದೀನಿ ಇದು ಕೋಟೆ. ಆದರೆ ಯಾವ ಕೋಟೆ ಅಂತ ಹೇಳ್ತೀನಿ ಕೇಳಿ. ಇದು ಒಂದು ರಾಜರು, ಆಗಿನ ಕಾಲದ ರಾಜರು ಅಪರಾಧಿಗಳನ್ನ ಬಂಧಿಸ್ತಕ್ಕಂಥ ಒಂದು ಜೈಲು ನಿವಾಸ. ಇದು ಬಂದು ತಮಿಳ್ನಾಡು. ನಮಗೆ ಇಲ್ಲಿ ಲ್ಯಾಂಗ್ವೇಜ್ ಬರಲ್ಲ ಓದೋಕ್ಕೆ, ಆದ್ದರಿಂದ ಅಷ್ಟು ನಮಗೆ ತಿಳಿದಿರೋ ಅಷ್ಟು ಮಾಹಿತಿ ಮಾತ್ರ ಕೊಡ್ಬೋದು, ಜಾಸ್ತಿ ಗೊತ್ತಿಲ್ಲ. ನೋಡಿ, ರಾಜರು ಅಪರಾಧಿಗಳನ್ನ ಬಂಧಿಸ್ತಿರ್ತಕ್ಕಂಥ ಏನು ಜೈಲು ಕೊಠಡಿ. ನೋಡಿ ಫ್ರೆಂಡ್ಸ್, ಅವರನ್ನು ಬಂಧಿಸ್ತಿರ್ತಕ್ಕಂಥ ಒಂದು ಕೊಠಡಿ ಯಾವ ಥರ ಇತ್ತು ಅಂದರೆ, ಮೇಲ್ಗಡೆ ಎಲ್ಲ ಕಾಣಿಸ್ತಿರ್ಬೋದು. ಅಪ್ಪಿ ತಪ್ಪಿ ಎಗ್ರೋಗ್ತಾರೆ ಅಂತ ಫುಲ್ಲು ಬಾಟಲೆಲ್ಲ ಹೊಡೆದು ಅದರಲ್ಲಿ ಸೇಫ್ಟಿಯನ್ನು ಮಾಡಿದ್ದಾರೆ.
ನೋಡಿ ಫ್ರೆಂಡ್ಸ್, ರಾಜರ ಕಾಲದಲ್ಲಿ ಯಾವ ಥರ ಸೇಫ್ಟಿ ಇತ್ತು ಜೈಲಲ್ಲಿ. ಇನ್ನು ಈವಾಗಂತೂ ಕೇಳಂಗೆ ಇಲ್ಲ, ಟೆಕ್ನಾಲಜಿ ತುಂಬ ಇದೆ. ಚಿದಂಬರದಲ್ಲಿ ಹಂಗೆ ನಟರಾಜ ಟೆಂಪಲ್ ಕಾಣಿಸ್ತು. ಹೋಗ್ತಾ ಹಂಗೆ ವಿಡಿಯೋ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದೀನಿ.
ಫ್ರೆಂಡ್ಸ್, ಕಾಣಿಸ್ತಿದೆಯಾ ನೋಡಿ, ಇದೇ ತಿರುವಣ್ಣಾಮಲೆ ದೇವಸ್ಥಾನ. ಇವಾಗ ಹೋಗ್ತಾ ಇದ್ದೀನಿ, ತೋರಿಸ್ತೀನಿ ಫ್ರೆಂಡ್ಸ್, ನಿಮಗೂ ನೋಡ್ಕೊಳ್ಳಿ. ಆದರೆ ಕತ್ಲೆ ಆಗಿದೆ, ಬೇಜಾರು ಮಾಡ್ಕೋಬೇಡಿ, ಬಂದಿರೋದು ಲೇಟ್ ಆಯಿತು.
ಹಲೋ ಹಾಯ್ ಫ್ರೆಂಡ್ಸ್, ಇವಾಗ ತಿರುವಣ್ಣಾಮಲ ದೇವಸ್ಥಾನ ಹತ್ರ ಇದ್ದೀನಿ. ನೋಡಿ, ಇವಾಗ ಎಲ್ಲ ಕಾಣಿಸ್ತಾ ಇದೆ. ಮುಂಭಾಗ ನಾನಿದ್ದೀನಿ, ನಾನು ಕಾಣಿಸ್ತಾ ಇಲ್ಲ, ಯಾಕಂದರೆ ನನ್ನ ನೋಡೇ ನೋಡಿರ್ತೀರ. ಇವಾಗ ದೇವಸ್ಥಾನ ನೋಡ್ಕೊಳ್ಳಿ ಅಂತ.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಕ್ಕಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪ ಗೌರೆ ಬೆರಗು ಕಣ್ಣು.
ಓಕೆ ಫ್ರೆಂಡ್ಸ್, ತಿರುವಣ್ಣಾಮಲ ದೇವಸ್ಥಾನ ಟೆಂಪಲ್ ಎಲ್ಲ ದರ್ಶನ ಮಾಡ್ಕೊಂಡು ಕೈ ಮುಕ್ಕೊಂಡು ನೆಕ್ಸ್ಟ್ ಹೋಗ್ತಾ ಇರೋದೇ ಎಮ್ ಎ ಮಿಲ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay friends, bye.